ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಐದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ಯಾವ ರೀತಿ ಪ್ಲಾನ್ ಮಾಡ್ತಾರೆ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. ಓಕೆ, ಅದಕ್ಕಿಂತ ಮುಂಚೆ ನಾವು ನಿನ್ನೆ ಏನ್ ಪ್ಲಾನ್ ಹಾಕಿದ್ವಿ ಅಂದ್ರೆ, ಒನ್ ಆಫ್ the plan ಏನಾಗಿತ್ತಪ್ಪ ಅಂದ್ರೆ, ಇನ್ ಕೇಸ್ ಏನಾದ್ರೂ ಗ್ಯಾಪ್ ಅಪ್ ಆಗಿಬಿಟ್ಟ ಅರೌಂಡ್ ಅರೌಂಡ್ ಫೈವ್ ನೈಂಟಿ ಮೇಲ್ಗಡೆ ಹೋಲ್ಡ್ ಮಾಡಿದ್ರೆ, ಹೈಯರ್ ಲೋ ಮಾಡಿದ್ರೆ ನಾವು ಬಾಯ್ ಮಾಡುವಂತ ಹಾಕಿದ್ದೆ. ಅದ್ರ ಜೊತೆಗೆ ನಿಮಗೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದೆ, ಈ ರೀತಿ ಆಗ್ತಾ ಇದೆ, ನೀವು ಕ್ಯಾಚ್ ಮಾಡಬಹುದು ಅಂತೇಳಿ as per the yesterday analysis ಅಂತ ಹೇಳಿದ್ದೆ. ಆಮೇಲೆ ಒಂದು ಲೈವ್ ವಿಡಿಯೋ ಕೂಡ ಹಾಕಿದ್ದೆ, ಯಾವ ರೀತಿ ನಾವು ಟ್ರೇಡ್ ಸೆಟಪ್ಸ್ ನ ಎಕ್ಸಿಕ್ಯೂಟ್ ಮಾಡ್ತಾ ಇದ್ವಿ ಅಂತ ಹೇಳಿ. ಓಕೆ, ಸೊ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ರೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಫಸ್ಟ್ ಆಫ್ ಆಲ್ ನಾನು ಡೇ ಆಂಗಲ್ ಇಂದ ಶುರು ಮಾಡ್ತೀನಿ, ನಾಳೆ ಯಾವ ರೀತಿ ನಾವು ಟ್ರೇಡ್ ಮಾಡ್ತೀವಿ ಅಂತೀರಿ. ಸೊ ಕ್ಲೀನ್ ಅಪ್ ಮಾಡ್ತೀನಿ ನಿನ್ನೆ ಎಲ್ಲ ಡೇಟಾಗಳನ್ನ. ಓಕೆ, ಈಗ ಫ್ರೆಶ್ ಅಪ್ ಆಗಿ ನೋಡಿದ್ರೆ ಏನ್ ಗೊತ್ತಾಗ್ತದೆ ನೋಡ್ಕೊಡ್ರಿ. ಮಾರ್ಕೆಟ್ ಈಗ ಆಲ್ರೆಡಿ ಗ್ಯಾಪ್ ಅಪ್ ಆಗ್ಬಿಟ್ಟು ಮೇಲ್ಗಡೆ ಬಂದು ಕ್ಲೋಸ್ ಕೊಟ್ಟಿದ್ದಾನೆ twenty one thousand six fifty eight. Okay, ಇದಂತೂ ಗೊತ್ತಾಯ್ತದ. ಓಕೆ, ಮಾರ್ಕೆಟ್ ಏನಾಗಿದೆ, ಕಂಪ್ಲೀಟ್ಲಿ ರಿವರ್ಸಲ್ ಆದಂಗೆ ಕಾಣ್ತಾ ಇದ್ದಾನೆ ಫ್ರಮ್ the bottom. ಯಾಕೆ ಗ್ಯಾಪ್ ಅಪ್ ಕೂಡ ಆಗಿರೋದ್ರಿಂದ ಸ್ವಲ್ಪ ಬುಲಿಶ್ನೆಸ್ ಇದೆ ಮಾರ್ಕೆಟ್ ನಲ್ಲಿ ಅಂತ ಗೊತ್ತಾಗ್ತದೆ. Okay, one of the things ಗೊತ್ತಾಯ್ತು. ಓಕೆ, ಈಗ ಏನ್ ಮಾಡೋಣ, ಒನ್ ಅವರ್ ಚಾರ್ಟಿಗೆ ಹೋಗೋಣ. ಒನ್ ಅವರ್ ಚಾರ್ಟಿಗೆ ಹೋಗಿ ಏನಾದ್ರು ಸಪೋರ್ಟ್ ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡಬಹುದಾ? ಓಕೆ, ಫಸ್ಟ್ ಗೆ ತರ್ಟಿ ಮಿನಿಟ್ಸ್ ಕೂಡ ಹೋಗೋಣ, because clarity ನಮಗೆ ತರ್ಟಿ ಮಿನಿಟ್ಸ್ ಒಳಗೆ ಚೆನ್ನಾಗಿ ಸಿಗ್ತಾ ಇದೆ ಈಗ ಸಪೋರ್ಟ್ ರೆಸಿಸ್ಟೆನ್ಸ್ ನ. ಓಕೆ, ಡ್ರಾ ಮಾಡ್ರಿ ಸರ್. ಈಗ ಹಾರಿಜೆಂಟಲ್ ಲೈನ್ ತಗೋತೀನಿ. ಓಕೆ, ಹಾರಿಜೆಂಟಲ್ ಲೈನ್ ಎಲ್ಲಿ ಹಾಕ್ತೀನಿ, ಇಲ್ಲಿ ಹಾಕ್ತೀನಿ ನೋಡ್ರಿ, exactly twenty one thousand six eighty. Okay, ಇದು ಹಾರಿಜೆಂಟಲ್ ಲೈನ್ ರೆಸಿಸ್ಟೆನ್ಸ್. ಕೆಳಗಡೆ ನಮ್ಗೆ ಸಪೋರ್ಟ್ ಎಲ್ಲಿದೆ, ಈ exactly twenty one thousand five ninety. Market ಏನ್ ಮಾಡಿದ, ಅಲ್ಲಿಂದ ಮೇಲ್ಗಡೆ ಹೋಗಿ ನಿಂತ್ಕೊಂಡಿದ್ದಾನೆ. ಒಂದು ಏನ್ ಗೊತ್ತಾಯ್ತು ಅಂದ್ರೆ ಮಾರ್ಕೆಟ್ ಈಗ ಟರ್ನ್ ಆಗಿದೆ. ಓಕೆ, ಪಾಸಿಟಿವ್ ಸೆಂಟಿಮೆಂಟ್ ಬಂದಿದೆ. ಓಕೆ, ಫಿಬೋನಸಿ ತಗೊಂಡ್ರೆ ಮೇಲ್ಗಡೆಯಿಂದ ಕೆಳಗಡೆವರೆಗೂ ಹಾಕಿ ನೋಡ್ರಿ. ಹಾಕಿದ್ರೆ ಏನ್ ಗೊತ್ತಾಗ್ತದೆ ಅಂದ್ರೆ ಇಂಪಾರ್ಟೆಂಟ್ ಡೇಟಾ, ಮಾರ್ಕೆಟ್ ನಿಮ್ಗೆ ಎಕ್ಸಾಕ್ಟ್ಲಿ ಫಿಫ್ಟಿ ಪರ್ಸೆಂಟ್ ಆಸ್ಪಾಸ್ ಏನೋ ಬಂದು ನಿಂತ್ಕೊಂಡಿದ್ದಾನೆ. ಫಿಬೋನಸಿ ಪ್ರಕಾರ ಮೇಲ್ಗಡೆಯಿಂದ ನೀವು ಹಾಕ್ತಿರಲ್ಲ, ಇಲ್ಲಿಂದ ಇಲ್ಲಿವರೆಗೂ ಹಾಕಿದ್ರೆ ಫಿಫ್ಟಿ ಪರ್ಸೆಂಟ್ ಆಸ್ಪಾಸ್ ನಿಂತ್ಕೊಂಡಿದ್ದಾನೆ. ಪ್ಯೂರ್ ಬಲಿಶ್ ಬುಲಿಶ್ ಆಗಿದೆ ಮಾರ್ಕೆಟ್ ಅಂದ್ರೆ twenty one thousand seven twenty sir. Okay, ಇದರ ಮೇಲ್ಗಡೆ ನಿಲ್ತ್ಕೋತಿದ್ದಾನೆ ಅಂದ್ರೆ ಮಾರ್ಕೆಟ್ ನಿಮಗೆ ಹೈಯರ್ ಲೋ ಮಾಡ್ತಿದ್ದಾನೆ ಅಂದ್ರೆ target twenty one seven sixty, twenty one thousand eight forty ಕೂಡ ಮಾಡಬಹುದು. ಓಕೆ, ಫಿಬೋನಸಿ ಹಾಕಿ ತಿಳ್ಕೊಂಡ್ರೆ ಯಾವ ರೀತಿ ಮಾಡ್ತೀರ ಅಂತಾರೆ. ಎಸ್, ಓಕೆ, ನಾಳೆ ಇನ್ ಕೇಸ್ ಏನಾದ್ರೂ ಫ್ಲಾಟ್ ಓಪನ್ ಅಂತ ತಿಳ್ಕೊಟ್ರು, ಫ್ಲಾಟ್ ಅಂದ್ರೆ ಸರ್ ಸಿಕ್ಸ್ ಫೋರ್ಟಿದಿಂದ ಹಿಡಿದು ಸಿಕ್ಸ್ ಏಯ್ಟಿವರೆಗೂ ಎಲ್ಲೋ ಓಪನ್ ಆದ್ರೂ ನೀವೇನ್ ಮಾಡ್ತೀರಿ ಅಂತ ಫ್ಲಾಟ್ ಅಂತ ವಿಚಾರ ಮಾಡ್ತೀರಿ. ಓಕೆ, ಸೊ ಇನ್ ಕೇಸ್ ಇಲ್ಲಾದ್ರೂ ಓಪನ್ ಆದ್ರೆ ನೀವು ಪ್ಲಾನ್ ಏನಾಗ್ತೀರ ಅಂದ್ರೆ ಮಾರ್ಕೆಟ್ ಈ ಬ್ಲಾಕ್ ಅನ್ನ ಬ್ರೇಕ್ ಆಗ್ಲಿಕ್ಕೆ ಬಿಡ್ರಿ. ಓಕೆ, ಇಲ್ಲಿ ನಮಗೆ ಸೆಲ್ಲಿಂಗ್ ಇದೆ ಅಂತ ಗೊತ್ತಿದೆ, because ಹಲವು ಬಾರಿ ನಾವೇನು ಸಪೋರ್ಟ್ ಡ್ರಾ ಮಾಡಿದ್ದೀಗ ರೆಸಿಸ್ಟೆನ್ಸ್ ತರ ಆಕ್ಟ್ ಮಾಡ್ತಿರ್ತದೆ. ಸೊ ನಾವು ಎಲ್ಲಿವರೆಗೂ ಸೆವೆನ್ ಹಂಡ್ರೆಡ್ ಟ್ವೆಂಟಿ ಮೇಲ್ಗಡೆ ನಿಂತ್ಕೊಳ್ಳೋದಿಲ್ವೋ ಅಥವಾ ಹೈಯರ್ ಲೋ ಮಾಡೋದಿಲ್ವೋ ಅಲ್ಲಿವರೆಗೂ ಟ್ರೇಡ್ ಮಾಡ್ಲಿಕ್ಕೆ ಹೋಗ್ಬಿಟ್ರಿ, because sixty one point eight ಅಲ್ಲಿ ಕೂತ್ಕೊಂಡಿದ್ದಾನೆ. So there will be a pressure ಅಂತ ಗೊತ್ತಾಗುತ್ತೆ seller front of you. So ಅದಕ್ಕೋಸ್ಕರ ಸೆವೆನ್ ಹಂಡ್ರೆಡ್ ಟ್ವೆಂಟಿ ಮೇಲ್ಗಡೆ ಹೈಯರ್ ಲೋ ಮಾಡ್ತಿದ್ದಾರೆ, ನೀವು ಪೊಸಿಷನ್ಸ್ ತಗೋತೀರಿ. ಇನ್ ಕೇಸ್ ಫ್ಲಾಟ್ ಆಗಿ ಬ್ರೇಕ್ ಆಗಿ ಮೇಲ್ಗಡೆ ಹೋಗುವ ಒಂದು, ಇಲ್ಲ ಅಂದ್ರೆ ಮಾರ್ಕೆಟ್ ಗ್ಯಾಪ್ ಕೂಡ ಕೊಟ್ಟ ಅಂತ ಕೊಟ್ರೆ ಹೈಯರ್ ಲೋ ಮಾಡಿದ್ರೆ ನೀವೇನ್ ಮಾಡ್ತೀರಿ, ಪೊಸಿಷನ್ಸ್ ತಗೋತೀರಿ. ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಏನ್ ಮಾಡ್ತೀರಿ, ಟ್ವೆಂಟಿ ಒನ್ ಏಟ್ ಹಂಡ್ರೆಡ್ ಮಾಡ್ತೀರಿ. ಅದಕ್ಕೂ ಒಂದು ಮಾಡ್ತೀನಿ, ಹಾರಿಜಾಂಟಲ್ ಲೈನ್ ಹಾಕಿರ್ತೀನಿ. ಇದು ಯಾಕೆ ಅಂತ ನೋಡ್ಕೊಡ್ರಿ. ಓಕೆ, ಇದನ್ನ ಡ್ರಾ ಮಾಡಿದ್ದೀನಲ್ಲ, ಓಕೆ ಫೈನ್. ಇದು ಯಾಕೆ ಇರ್ಬೋದು ಸರ್ ಲೈನ್ ಡ್ರಾ ಮಾಡಿದ್ದು ನೋಡಿ ಸರ್, ಇಲ್ಲಿಂದ ರಿಜೆಕ್ಷನ್ ಆಗಿದೆ. ಓಕೆ, ಮಾರ್ಕೆಟ್ ಬ್ರೇಕ್ ಮಾಡಿ ಮೇಲ್ಗಡೆ ಹೋಗಿದೆ. So there might be seven ಏಯ್ಟಿಗೆ ಒಂದು ರೆಸಿಸ್ಟೆನ್ಸ್ ಇದೆ and eight hundred forty all time ಅಲ್ಲಿ ಕೂಡ ರೆಸಿಸ್ಟೆನ್ಸ್ ಇದೆ. ಸೊ ಇಲ್ಲಿ ಮೇಲ್ಗಡೆ ಗ್ಯಾಪ್ ಅಪ್ ಓಪನ್ ಆದ್ರೆ ನಾವೇನ್ ಮಾಡ್ತೀವಿ, ಹೈಯರ್ ಲೋ ಟಾರ್ಗೆಟ್ ಮಾಡ್ತಾ ಮಾಡ್ತಾ Seven eighty eight forty target ಮಾಡ್ತೀವಿ. Okay, one of the thing. ಇಲ್ಲ ಹ್ಯೂಜ್ ಗ್ಯಾಪ್ ಅಪ್ ಕೂಡ ಇವತ್ತು ಹೆಂಗಾದಲ್ಲ ಸರ್, ಟೋಟಲಿ ರಿಟರ್ನ್ ಆಗಿರ್ತಾರ ಒಂದು ಹಂಡ್ರೆಡ್ ಪಾಯಿಂಟ್ಸ್ ಮೇಲ್ಗಡೆ ಓಪನ್ ಆದಂತ ಕೊಟ್ರೆ ಲೈಕ್ ಅರೌಂಡ್ ಸೆವೆನ್ ಏಯ್ಟಿನೇ ಓಪನ್ ಆಗಿದ್ದಾನೆ. ಸೊ ಅವಾಗ ಏನ್ ಮಾಡ್ತಾರೆ ಅಂದ್ರೆ important point of view rejection ಇದೆ, ಇಲ್ಲೂ ಕೂಡ ರಿಜೆಕ್ಷನ್ ಇದೆ, ಇಲ್ಲೂ ಕೂಡ ರಿಜೆಕ್ಷನ್ ಆಗಿ ಲೋವರ್ ಹೈ ಮಾಡಿ ವಾಪಸ್ ಸಿಕ್ಸ್ ಏಯ್ಟಿ ವರೆಗೂ ಬರಬಹುದು, ಟ್ವೆಂಟಿ ಒನ್ ಸಿಕ್ಸ್ ಏಯ್ಟಿ. ಇಲ್ಲ one of the other plan ಒಳಗಡೆ ಮಾರ್ಕೆಟ್ ಇಲ್ಲಿ ಮೇಲ್ಗಡೆ ಕಂಟಿನ್ಯೂಸ್ಲಿ ಹೋಲ್ಡ್ ಮಾಡ್ತಿದ್ದಾನೆ. ಹೋಲ್ಡ್ ಮಾಡಿದ್ರೆ ನಿಮ್ಗೆ ಏನ್ ಬೇಕು ಸರ್, ಹೈಯರ್ ಲೋ ಕಂಪಲ್ಸರಿ ಮಾಡಬೇಕು. ಅಂದ್ರೆ ಹೈ ಅಂದ್ರೆ ಗ್ಯಾಪ್ ಅನ್ನ ಹೋಲ್ಡ್ ಮಾಡೋ ಕೆಪಾಸಿಟಿ ಇದೆ ಅದ್ರೊಳಗಡೆ ಅಂತ ತಿಳ್ಕೊತೀರಿ. Third possibility. Okay, ಈಗ ಫ್ಲಾಟ್ ಓಪನ್ ಆಗಿದೆ ಸರ್, ಇದನ್ನ ಬ್ರೇಕ್ ಮಾಡುತ್ತಿದ್ದಾನೆ. ಯಾವ್ದಪ್ಪ level? Twenty one thousand six forty level. ಸ್ವಲ್ಪ ಈಗ ಬೇಸ್ ಮಾಡೋದಂಕ ಅಂತಲ್ಲ, ಆ ಲೆವೆಲ್ ನ ಇನ್ ಕೇಸ್ ಏನಾದ್ರು ಬ್ರೇಕ್ ಮಾಡದಂದ್ರೆ ಮಾರ್ಕೆಟ್ ಸ್ಮೂತ್ಲಿ ಫೈವ್ ನೈಂಟಿ ವರೆಗೂ ಬರಬಹುದು. ಬಟ್ ಇದು ಸ್ವಲ್ಪ ನಿಮಗೆ ಡಿಫಿಕಲ್ಟಿ ಕೂಡ ಫೇಸ್ ಮಾಡಬಹುದು. ಇಲ್ಲಿ ಒಂದು ಏನಾಗಿದೆ, ಇಷ್ಟು ಚೆನ್ನಾಗಿ ಗ್ಯಾಪ್ ಆಗಿರೋದ್ರಿಂದ ಸ್ವಲ್ಪ ಪೊಸಿಷನ್ ಅಲ್ಲಿ ನಿಮಗೆ ಕೆಳಗಡೆ ಬರುವಾಗ I V problems ಮತ್ತೆ ಎರಡು ದಿನ ಡಿಕೆ ಆಗೋದಿದೆ, ಯಾವ್ದಂದ್ರೆ ಸ್ಯಾಟರ್ಡೆ ಸಂಡೇ, ಅದು ಕೂಡ ನಿಮಗೆ ಇಲ್ಲಿ ಪ್ರಾಬ್ಲಮ್ ಫೇಸ್ ಮಾಡಬಹುದು because short target ಆಗುತ್ತೆ ಇಲ್ಲಿ. ಓಕೆ ಫೈನ್, ಫ್ಲಾಟ್ ಆಗಿ ಹಿಂಗ ಡಿಸ್ಕಷನ್ ಮಾಡಿದ್. ಇಲ್ಲ ಗ್ಯಾಪ್ ಡೌನ್ ಆದ ಸರ್, ಎಕ್ಸಾಕ್ಟ್ಲಿ ಫೈವ್ ನೈಂಟಿಗೆ ಓಪನ್ ಆಗಿದೆ ಇವಾಗ. ಓಕೆ, ಹೆಂಗಿದ್ರು ಇಲ್ಲಿ ಸಪೋರ್ಟ್ ಇದೆ, ಬ್ರೇಕ್ಔಟ್ ಆಗಿದ್ದಿದೆ. ಓಕೆ, ಇದು ಬ್ರೇಕ್ ಡೌನ್ ಆಗಿದ್ದಿದೆ. ಸೊ ಸಪೋರ್ಟ್ ತರ ಕೆಲಸ ಮಾಡ್ತಾನೆ. ಹೈಯರ್ ಲೋ ಮಾಡಿದ್ರೆ ನೀವು ಸಿಕ್ಸ್ ಹಂಡ್ರೆಡ್ ಫೋರ್ಟಿ ವರೆಗೂ ಮತ್ತೆ ಸಿಕ್ಸ್ ಏಯ್ಟಿ ವರೆಗೂ ಟಾರ್ಗೆಟ್ ಮಾಡ್ತೀರಿ. ಡನ್. ಇಲ್ಲ ಹ್ಯೂಜ್ ಗ್ಯಾಪ್ ಡೌನ್ ಆದಂತ ಕೊಟ್ರಿ, ಅವಾಗ ಏನ್ ವಿಚಾರ ಮಾಡ್ತಾರೆ, ಎಸ್ ಇದೇನ್ ಟ್ರಾವೆಲಿಂಗ್ ಆಗಿದೆ ಅಲ್ಲ ಸೆಲ್ಲಿಂಗ್, ಅವ್ರು ಏನ್ ಮಾಡಿದ್ದಾರೆ ಶಾರ್ಟ್ ಕವರಿಂಗ್ ಮಾಡಿ ಮುಗಿಸಿದ್ದಾರೆ. ಮತ್ತೆ market resume to down side ಅಂತ ವಿಚಾರ ಮಾಡಿ ಲೋವರ್ ಹೈ ಆದ ಮೇಲೆ ನೀವು targets twenty one five hundred eight twenty twenty one thousand four hundred forty twenty one three hundred ಕೂಡ ಟಾರ್ಗೆಟ್ ಮಾಡ್ತೀರಿ. ಎಸ್, ಎಲ್ಲ ಆಂಗಲ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಎಸ್, ಸೊ ಏನಾದ್ರು ಚೇಂಜಸ್ ಇದ್ರೆ ನಾನು ನಿಮಗೆ ಅಪ್ಡೇಟ್ ಮಾಡೇ ಮಾಡ್ತೀನಿ. ಆಪ್ಷನ್ ನೋಡಿ ಉಪಯೋಗ ಇಲ್ಲ because ಇದ್ರದ್ದು ಎಕ್ಸ್ಪೈರಿ ಇವತ್ತೇ ಆಗಿದೆ. ಸೊ ನೆಕ್ಸ್ಟ್ BANK NIFTY ನೋಡೋಣ ಯಾವ ರೀತಿ ನೀವು ಪ್ಲಾನ್ ಆಗ್ತೀನಿ ಅಂತೇಳಿ. First of all day angle ಅಲ್ಲಿ ಹಾಕ್ತೀನಿ, ಏನ್ ಕಾಣ್ತದೆ ನೋಡ್ರಿ. BANK NIFTY ಒಳಗಡೆ ನೀವು ಟೋಟಲಿ ನೀನೆ ಡಿಸ್ಕಷನ್ ಮಾಡಿದ್ದು ಏನಂದ್ರೆ, ಇನ್ ಕೇಸ್ ಏನಾದ್ರು ಇಲ್ಲಿ ಏನಾಗಿದ್ರೆ ಡ್ರಾ ಮಾಡಿದ್ ನೋಡ್ರಿ ಸರ್, ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ದೆ. ಓಕೆ, ಒಂದು ಟೂ ತ್ರೀ ಡ್ರಾ ಮಾಡಿ ಏನ್ ಹೇಳಿದ್ದೆ ನಿಮಗೆ, ಹೈಯರ್ ಲೋ ಮಾಡ್ದಂಗೆ ಕಾಣಿಸ್ತಾ ಇದ್ದಾನೆ, ಇಲ್ಲೊಂದು ಹ್ಯಾಮರ್ ತರ ಇದೆ. ಇನ್ ಕೇಸ್ ಗ್ರೀನ್ ಕ್ಯಾಂಡಲ್ ಅದೇ ಕನ್ಫರ್ಮೇಶನ್ ಸಿಗುತ್ತೆ ಸರ್, ಮಾರ್ಕೆಟ್ ಮೇಲ್ಗಡೆ ಅಂತ ಹೇಳಿದ್ದೆ. ಸೊ ಇದನ್ನ ಕನ್ಫರ್ಮೇಶನ್ ಇವತ್ತು ಕೊಟ್ಬಿಟ್ಟಿದ್ದಾನೆ, ನೀವು ನಾಳೆಯಿಂದ ಪಾಸಿಟಿವ್ ತೀರಾ ಥಿಂಕ್ ಮಾಡಬಹುದು ಅಂತೇಳಿ ಮಾರ್ಕೆಟ್ ನಮ್ಗೆ ಹೇಳಿ ಕೊಡ್ತಾ ಇದೆ. ಸೊ ಅದೊಂದು ಪಾಯಿಂಟ್ ಆಫ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ರಿ. ಮತ್ತೆ ಇನ್ನೊಂದು ತಿಳ್ಕೊಟ್ರೆ, ನಿನ್ನೆ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ನ ಬ್ರೀಚ್ ಮಾಡಿ ಮೇಲ್ಗಡೆ ಬಂದಿದ್ದಾನೆ. So twenty day moving average support ಕೂಡ ಇವತ್ತು ತಗೊಂಡಿದ್ದಾನೆ. So twenty day moving average ಏನಿರ್ತದಲ್ಲ ಬಹಳ ನಿಮಗೆ ಸಪೋರ್ಟ್ ಕೊಡುವ ರೀತಿ ಕೆಲಸ ಮಾಡ್ತದೆ. ಸೊ ಇದನ್ನ ಒನ್ ಅವರ್ ಸ್ವಿಚ್ ಮಾಡ್ಬಿಡ್ತೀನಿ, ಸೊ that ನಮ್ಗೆ ಯಾವ ರೀತಿ ನಮ್ಗೆ ನಾಳೆ ಟ್ರೇಡ್ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗ್ತದೆ ನೋಡ್ಕೊಟ್ರೆ. ಫಸ್ಟ್ ಆಫ್ ಆಲ್ ನಾನು ಮಾಡ್ತೀನಿ, ಒಂದು ಹಾರಿಜಾಂಟಲ್ ಲೈನ್ ಹಾಕಿ ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡ್ಲಿಕ್ಕೆ ನೋಡ್ತೀನಿ. Exactly twenty one thousand okay exactly forty eight thousand one hundred and ಏಯ್ಟಿಗೆ ಒಂದು ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡಿದ್ದೀನಿ. ಯಾಕೆ ಇಲ್ಲಿ ನೋಡಿ ಸರ್, ಒಂದ್ಸಲ ಎರಡು ಸಲ ರಿಜೆಕ್ಷನ್, ಇಲ್ಲೂ ರಿಜೆಕ್ಷನ್ ಆಗಿದ್ದು ಬ್ರೇಕ್ಔಟ್ ಆಗಿದ್ದಾನೆ, ಸಪೋರ್ಟ್ ತಗೊಂಡಿದ್ದಾನೆ. So forty eight thousand one seventy two level ಅಥವಾ forty eight thousand one eighty level important resistance ತರ ಕೆಲಸ ಮಾಡ್ತದೆ. Okay, done. So ಇನ್ನೊಂದು ಮಾಡ್ತೀನಿ, ಹದಿನೈದು ನಿಮಿಷಕ್ಕೆ ಹೋಗ್ತೀನಿ. ನಾವು ಮೈನರ್ ಏನಾದ್ರು ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡ್ಬೋದಾ ನೋಡ್ಕೊಳ್ರಿ. ಸೊ ಈಗ ಮಾರ್ಕೆಟ್ ಏನಾದ್ರು ಹೋಲ್ಡ್ ಮಾಡಿಬಿಟ್ಟಿದ್ದಾನೆ ಮೇಲ್ಗಡೆ ಬರ್ಲಿಕ್ಕೆ, ನಮಗೆ ನೆಕ್ಸ್ಟ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಬರೋದು around around forty eight thousand four nought nine. ಯಾಕಿರ್ಬೋದು ತಿಳ್ಕೊಟ್ರಿ. ಇಲ್ಲಿ ಹೋಲ್ಡ್ ಮಾಡಿದ್ದ ಬ್ರೇಕ್ ಡೌನ್ ಮಾಡಿದಾನೆ. ಸೊ ಇಲ್ಲಿ ಬ್ರೇಕ್ ಡೌನ್ ಮಾಡಿದ್ರಿಂದ ಮಾರ್ಕೆಟ್ ನಿಮಗೆ ಏನಾದ್ರು ಫ್ಲಾಟ್ ಓಪನ್ ಆದಂತ ತಿಳ್ಕೊಂಡ್ರೆ forty eight thousand two forty five ಇಂದ ಹಿಡಿದು forty eight thousand one eighty ವರೆಗೂ ಓಪನ್ ಆದ್ರೆ this is very good zone to take a trade. Why? Market ಮೇಲ್ಗಡೆ ಹೋಲ್ಡ್ ಮಾಡಿರೋ ಕೆಪಾಸಿಟಿ ಗೊತ್ತಿದೆ ನಮಗೆ. ನೋ ಇನ್ ಕೇಸ್ ಏನ್ ಮಾಡ್ತೀರಿ ನೀವು ಇಲ್ಲಿ ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡ್ತೇನೆ ಅಂದ್ರೆ ನೀವೇನ್ ಮಾಡಿ ಫೋರ್ಟಿ ಏಟ್ ತ್ರೀ ಹಂಡ್ರೆಡ್ ಇಂದ ಫೋರ್ಟಿ ಏಟ್ ಫೋರ್ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಮಾಡ್ಬೋದು, ಈಸಿ ಇರುತ್ತೆ. ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಓಪನ್ ಮಾಡಿದಾನೆ sir, exactly forty eight thousand three fifty ಅದು ವಾಪಸ್ ಓಪನ್ ಮಾಡಿದಾನೆ ಅಂದ್ರೆ ಇಮಿಡಿಯೇಟ್ಲಿ ರೆಸಿಸ್ಟೆನ್ಸ್ ಫೇಸ್ ಮಾಡೋದಿದೆ. ಸೊ ಇಲ್ಲಿ ಟ್ರೇಡ್ ತಗೊಂಡು ಲಾಜಿಕ್ ಬರೋದಿಲ್ಲ ಫೋರ್ಟಿ ಏಟ್ ಫೋರ್ ಹಂಡ್ರೆಡ್ ವರೆಗೂ. ನೀವೇನ್ ಮಾಡ್ತೀರಿ, forty eight four hundred break ಆಗುವವರೆಗೂ ವೇಟ್ ಮಾಡಿ, ಓಕೆ, ಹೈಯರ್ ಲೋ ಮಾಡಿದ್ಮೇಲೆ ಫೋರ್ಟಿ ಏಟ್ ಸಿಕ್ಸ್ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಮಾಡ್ಬೋದು. ಇದು logically second point of view correct. Okay, done. Okay, ಇಲ್ಲ ಕೆಲವೊಮ್ಮೆ ಏನಾಗ್ಬೋದು ಸರ್, ಮಾರ್ಕೆಟ್ ಹೆಂಗಿದ್ರು ಇಲ್ಲಿ ಓಪನ್ ಆಗ್ಬೋದು, forty eight thousand one hundred ಕೂಡ ಇಲ್ಲೆಲ್ಲ ಓಪನ್ ಆಗ್ಬೋದು. Still we consider this one as a flat ಅಂತ ತಿಳ್ಕೋಣ. ಈ ಬಾಕ್ಸ್ ನಲ್ಲಿ ಎಲ್ಲೋ ಓಪನ್ ಆದ್ರೂ ಕೂಡ ನಾವೇಂದ್ರೆ ಇದು ರೆಸಿಸ್ಟೆನ್ಸ್ ಟು ಸಪೋರ್ಟ್ ಆಗುತ್ತೆ ಕಾಣ್ತದಲ್ಲ, ಎಲ್ಲೋ ಓಪನ್ ಆದ್ರೂ ಫ್ಲಾಟ್ ಅಂತ ತಿಳ್ಕೋಣ. ಇಲ್ಲ market exactly mild gap down ಮಾಡ್ದ ಫೋರ್ಟಿ ಏಟ್ ತೌಸಂಡ್, ಆವಾಗ ಸ್ವಲ್ಪ ಕಾಶಿಯಸ್ ಆಗ್ಬೇಕಾಗ್ತದೆ, because earlier resistance level ಒಳಗಡೆ ಬಂದಿದ್ದಾನೆ ಅಂತ ಗೊತ್ತಾಗ್ತದೆ. ಸೊ ಓಪನ್ ಆದ ತಕ್ಷಣ ಮಾರ್ಕೆಟ್ ರೀಕ್ಲೇಮ್ ಮಾಡಿ ಮೇಲ್ಗಡೆ ಬಂದ್ರೆ ಬೇರೆ ವಿಷಯ. ಇಲ್ಲ ಮಾರ್ಕೆಟ್ ಫೋರ್ಟಿ ಏಟ್ ತೌಸಂಡ್ ಕೆಳಗಡೆ ಹೋಲ್ಡ್ ಮಾಡಿಬಿಟ್ಟಿದ್ದಾನೆ, ರೆಡ್ ಕ್ಯಾಂಡಲ್ ಆಗಿದೆ, ಲೋವರ್ ಹೈ ಮಾಡ್ತಿದ್ದಾನೆ. ಸೊ ಮಾರ್ಕೆಟ್ ಏನಾಗ್ತದೆ ನಿಮಗೆ ಸ್ಲೋಲಿ ನಿಮಗೆ ಡಿಪ್ ಮಾಡ್ತಾ ಮಾಡ್ತಾ ಫೋರ್ಟಿ ಸೆವೆನ್ ಏಟ್ ಹಂಡ್ರೆಡ್ ವರೆಗೂ ಕರ್ಕೊಂಡು ಬರ್ಬೋದು, ಫೋರ್ಟಿ ಸೆವೆನ್ ಸೆವೆನ್ ಹಂಡ್ರೆಡ್ ಕರ್ಕೊಂಡ್ ಬರ್ಬೋದು. Okay, one of the possibility. ಇಲ್ಲ ಹ್ಯೂಜ್ ಗ್ಯಾಪ್ ಡೌನ್ ಆದಂತ ತಿಳ್ಕೊಟ್ರೆ ಎಕ್ಸಾಕ್ಟ್ಲಿ ಇಲ್ಲಿ. ಓಕೆ, ಇದೇನಾಗಿದೆಲ್ಲ ರ್ಯಾಲಿ, ಇದನ್ನ ಪೂರ್ಣವಾಗಿ ಆವರಿಸ್ಕೊಂಡ್ ಬಿಟ್ಟಿರ್ತಾನೆ, ಅಂದ್ರೆ ಸೆಲ್ಲಿಂಗ್ ಅನ್ನ ಆವರಿಸ್ಕೊಂಡ್ ಬಿಟ್ಟಿರ್ತಾರೆ ಗ್ಯಾಪ್ ಡೌನ್ ಆಗಿದ್ರಿಂದ ಇವರೆಲ್ಲ ಸಿಕ್ಕಾಕೊಂಡ್ ಬಿಟ್ಟಿರ್ತಾರೆ ಬಯರ್ಸ್. ಸೊ ಅವ್ರಿಗೆ ಏನ್ ಮಾಡ್ತಾನೆ, ಸ್ವಲ್ಪ ಮೇಲ್ಗಡೆ ಬಂದಂಗೆ ತೋರಿಸಿ ವಾಪಸ್ ಮತ್ತೆ ಕೆಳಗಡೆ ಬರ್ತಾನೆ, ಒಂದು ಪಾಸಿಬಿಲಿಟಿ. ಓಕೆ, ಇಲ್ಲ ಏನ್ ಮಾಡ್ಬೋದು, ಇಲ್ಲಿ ಗ್ಯಾಪ್ ಡೌನ್ ಆದ್ಮೇಲೆ ನಿಂತ್ಕೊಳ್ತಾನೆ. ಓಕೆ, ನಿಂತ್ಕೊಂಡು ದೊಡ್ಡ ರೆಡ್ ಕ್ಯಾಂಡಲ್ ಮಾಡಿದ್ದ ಅಂತ ತಿಳ್ಕೊಟ್ರೆ ಅವಾಗ ಲೋವರ್ ಹೈ ಮಾಡಿ ಮತ್ತೇನ್ ಮಾಡ್ಬೋದು, ಮಾರ್ಕೆಟ್ ಫೋರ್ಟಿ ಸೆವೆನ್ ಸೆವೆನ್ ಹಂಡ್ರೆಡ್ಗೂ ಬರ್ಬೋದು. ಸೊ ಈ ರೀತಿ ಆಂಗಲ್ ಥಿಂಕ್ ಮಾಡಿದ್ರೆ ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ. ಓಕೆ, ಈಗ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಅಥವಾ ಇನ್ನೊಂದು ಮೇಲ್ಗಡೆ ಹೋಗಿ ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ ಏನ್ ಮಾಡ್ಬೇಕಂತ ತಿಳ್ಕೊಂಡ್ರಿ. ಸೊ ಎಲ್ಲಾ ಆಂಗಲ್ ನಲ್ಲಿ ಡಿಸ್ಕಷನ್ ಮಾಡಿ ಪ್ಲಾನ್ ಹಾಕೊಂಡಿರ್ತೀರಿ, ಆದ್ರೂ ಕೂಡ ಚೇಂಜಸ್ ಇದ್ದೇ ಇರ್ತಾವೆ. ಸೊ ಇನ್ನೊಂದು ಇಂಪಾರ್ಟೆಂಟ್ ಲೈನ್ ಡ್ರಾ ಮಾಡ್ಬಿಡ್ತೀನಿ, ಸೊ ನಿಮ್ಗೆ ಹೆಲ್ಪ್ಫುಲ್ ಆಗ್ತದೆ ನೋಡಿ ಸರ್ ನಾಳೆಗೆ. ಸೊ ಇದು ನೋಡಿ ಸರ್, ಎಕ್ಸಾಕ್ಟ್ಲಿ ಈ ಲೈನ್ ನೋಡಿ ಏನಾಗಿದೆ ಅಂದ್ರೆ ಇಲ್ಲಿ ರಿಜೆಕ್ಷನ್ ಇತ್ತು, ರಿಜೆಕ್ಷನ್ ಇತ್ತು, ಇದನ್ನ ಬ್ರೇಕ್ಔಟ್ ಮಾಡಿದಾನೆ. ಸೊ ನಮಗೆ ಹೈಯೆಸ್ಟ್ ಪಾಸಿಬಿಲಿಟಿ ಪಾಸಿಟಿವಿಟಿ ಏನ್ ಅನಿಸ್ತಾ ಇದ್ರೆ ಬ್ರೇಕ್ಔಟ್ ಮಾಡಿದ ಅಂದ್ರೆ ರೀಟೆಸ್ಟ್ ಬಂದೇ ಬರ್ತಾನೆ. ಸೊ ರೀಟೆಸ್ಟ್ ಬಂದು ನಿಮಗೆ ಈ ರೀತಿ ಹೋಗುವಾಗ ಬೆಸ್ಟ್ ಟ್ರೇಡ್ ಸೆಟಪ್ ಸಿಗುತ್ತೆ ಫೋರ್ಟಿ ಏಟ್ ಫೋರ್ ಹಂಡ್ರೆಡ್ ವರೆಗೂ. ಸೊ ಈ ಬೆಸ್ಟ್ ಸೆಟಪ್ ಸಿಗಲಿ ಅಂತ ನಾವು ಕಾಯೋಣ ನಾಳೆ. ಓಕೆ, ಇಲ್ಲ ಅಂದ್ರೆ ಅಬ್ವಿಯಸ್ಲಿ ನಮ್ಗೆ ಇಲ್ಲೊಂದು ಬೌಂಡ್ರಿ ಟ್ರೇಡ್ ಇದೆ, ಇಲ್ಲಿ ಸಿಕ್ಕರೆ ಏನಾಗುತ್ತೆ ಅಂತ ನೋಡ್ಕೋಣ. ಇನ್ ಕೇಸ್ ಸೆಲ್ಲಿಂಗ್ ಆಗ್ತದೆ ಅಂದ್ರೆ ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡಿ, because ಈ ರೀತಿ ಬಾಯಿಂಗ್ ಆಗಿರೋದ್ರಿಂದ ಇಲ್ಲಿ ಸೆಲ್ಲಿಂಗ್ ಬಂದ್ರೆ ಸ್ವಲ್ಪ ಸೈಡ್ ವೇಸ್ ಟು ನೆಗೆಟಿವ್ ಸೈಡ್ ವೇ ನೆಗೆಟಿವ್ ಆದ್ರೆ ನಿಮ್ಗೆ ಅಷ್ಟು ಆಪ್ಷನ್ಸ್ ಪ್ರೈಸ್ ಓಡೋದಿಲ್ಲ. ಬಟ್ ಇದನ್ನ ಬ್ರೇಕ್ ಮಾಡಿದ್ರೆ forty eight six four hundred, then only we can think about forty eight six hundred. This is very good trade ಅಂತ ವಿಚಾರ ಮಾಡ್ಬೋದು. ಓಕೆ, then option chain ಹೋಗ್ರಿ, ಯಾಕಂದ್ರೆ ನಿನ್ನೆ ಎಕ್ಸ್ಪೈರ್ ಆಗಿದಲ್ಲ, ಈಗ tenth January twenty twenty four update ಆಗಿರ್ತದೆ. ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲಿದೆ ಅಂತ ಮಾರ್ಕ್ ಮಾಡಿ ಕೂಡ ಈಸಿ ಆಗ್ತದೆ ನಮಗೆ. So first of all first ನಾವೇನಿರ್ತೀವಿ forty eight thousand put side ನಲ್ಲಿ ಇಪ್ಪತ್ತೈದು ಲಕ್ಷ ರೈಟಿಂಗ್ ಮಾಡ್ತಿದ್ದಾರೆ. ಮೇಲ್ಗಡೆ ನೋಡಿದ್ರೆ ನಿಮಗೆ call writing almost forty eight thousand call writing ಬಿಟ್ರೆ ನಿಮಗೆ ಆಲ್ಮೋಸ್ಟ್ ಹನ್ನೆರಡು ಲಕ್ಷ ಹನ್ನೊಂದು ಲಕ್ಷ, ಸೊ ಸ್ವಲ್ಪ ಕಡಿಮೆ ಕಡಿಮೆ ಕಾಣ್ತಿದ್ದಾರೆ. ಸೊ ಪ್ರೊಬಾಬಿಲಿಟಿ ಏನಿದೆ, ಓ ಐ ನಲ್ಲಿ ಕಾಲ್ ರೇಟಿಂಗ್ ಕಡಿಮೆ ಇದೆ, ಪುಟ್ ನಲ್ಲಿ ಸ್ವಲ್ಪ ಜಾಸ್ತಿ ಇದೆ ಅಂತ ಕಾಣ್ತಾ ಇದೆ. ದೋ ಪ್ರೊವೈಡೆಡ್ ಏನ್ ಸರ್ ಫೋರ್ಟಿ ಏಟ್ ಟೂ ಹಂಡ್ರೆಡ್ಗೆ ನೀವು ಎಕ್ಸಾಕ್ಟ್ಲಿ ಏನ್ ನೋಡ್ಬೋದು ಅಂದ್ರೆ ಒಂದ್ ಹನ್ನೆರಡು ಲಕ್ಷ ಈ ಕಡೆ, ಹನ್ನೆರಡು ಲಕ್ಷ ಈ ಕಡೆ. ಸೊ ಇಲ್ಲಿ ಕಾಲು ಪುಟ್ ರೈಟ್ ಮಾಡಿದವರು ಇವರು ಸ್ಟ್ರಾಡಲ್ ಜನ. ಓಕೆ, ಸ್ಟ್ರಾಡಲ್ ಸೆಲ್ಲಿಂಗ್ ಮಾಡಿರ್ತಾರೆ. ಸೊ ಅವ್ರಿಗೆ ಏನಿದೆ ರೇಂಜ್ ಇದೆ, ಅವ್ರಿಗೆ ಒಂದು ಆರ್ನೂರು ಪಾಯಿಂಟ್ ಮೇಲ್ಗಡೆ ಕೆಳಗಡೆ ಹೋದ್ರು ಕೂಡ ದುಡ್ಡು ಮಾಡ್ತಾರೆ ಅನ್ನೋದು ಮೈಂಡ್ ಸೆಟ್ ಇದೆ, ಅದಕ್ಕೋಸ್ಕರ ಅವ್ರು ಹೋಲ್ಡ್ ಮಾಡಿರ್ತಾರೆ. ಓಕೆ, ನಮಗೇನ್ ಬೇಕಾಗಿದೆ forty eight two hundred break down breakout ಆದ್ರೆ ನಮಗೆ easily travel to forty eight five hundred ಅಂತ ಕಾಣ್ತಾ ಇದೆ. ಯಾಕೆ ಹೈ ಓ I ಅಲ್ಲೇ ಇರೋದ್ರಿಂದ. ಫೈನ್, ಕೆಳಗಡೆ ಯಾವ ರೀತಿ ಥಿಂಕ್ ಮಾಡ್ತೀರಿ, ಫೋರ್ಟಿ ಏಟ್ ತೌಸಂಡ್ ಬ್ರೀಚ್ ಆದ ಅಂತ ಕೊಟ್ರೆ one of the round number technical chart ಪ್ರಕಾರ. ಮತ್ತೆ ಇನ್ನೊಂದು ಏನ್ sir, forty eight thousand reach ಆದ್ರೆ ನಿಮ್ ನೆಕ್ಸ್ಟ್ ಲೆವೆಲ್ ಹೈಯೆಸ್ಟ್ ಸಪೋರ್ಟ್ ಬರೋದು forty seven eight hundred. So ಈ ರೀತಿ ನೀವು ಪ್ಲಾನ್ ಹಾಕ್ಬೋದು ಇವನ್ ಇಂಟ್ರಾಡೇ ಒಳಗಡೆ ಓ I data ನೋಡಿ. ಓಕೆ, ಫಿನ್ ನಿಫ್ಟಿ ನೋಡಿ ಸರ್ ಯಾವ ರೀತಿ ಕ್ಲಾಸಿಕಲ್ ಪ್ಯಾಟರ್ನ್ ಮಾಡಿದೆ, because ಇದು ಒಂದು ಮೇಜರ್ ರಿವರ್ಸಲ್ ಝೋನ್ ತೋರಿಸಿದೆ ಈಗ. So one of the day candle ಹಾಕಿದ್ರೆ ಕ್ಲಿಯರ್ ನೋಡಿ ಸರ್, ಮಾರ್ಕೆಟ್ ಏನಾಗಿದೆ ಈಗ ಪೂರ್ಣವಾಗಿ ವಾಪಸ್ ಮೇಲ್ಗಡೆ ಶೂಟ್ ಆಗಲೋದಕ್ಕೆ ರೆಡಿ ಆಗಿದೆ. ಒಂದು ರೆಸಿಸ್ಟೆನ್ಸ್ ಬಾಕಿ ಇದೆ ಅಂತ ಕಾಣ್ತಾ ಇದೆ. ಅದನ್ನ ಏನ್ ಮಾಡ್ತೀನಿ, ಹಾರಿಜಾಂಟಲ್ ಲೈನ್ ಹಾಕಿ ಇಟ್ಕೋತೀನಿ. See here forty twenty one thousand five ninety ತ್ರೀನ twenty one thousand five ಸಿಕ್ಸ್ಟಿನ important ಆಗಿ ತಗೋತೀನಿ. ಮಾರ್ಕೆಟ್ ಆಸ್ಪಾಸ್ ಅಲ್ಲೇ ಬಂದು ಕುತ್ಕೊಂಡಿದ್ದಾನೆ. ಓಕೆ, ಒಂದು ಇನ್ನೊಂದು ಕೆಳಗಡೆ ಮಾಡಿದ್ರೆ ನಾನು ಸಪೋರ್ಟ್ ಡ್ರಾ ಮಾಡಿ ಕೂತ್ಕೊಂಡಿದ್ದೀನಿ. ಇನ್ನೊಂದು ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಕೆಳಗಡೆ ಕ್ಲೋಸ್ ಕೊಟ್ಟವನು ಈಗ ಟ್ವೆಂಟಿ ಡೇ ಮೇ ಮೂವಿಂಗ್ ಎವರೇಜ್ ಮೇಲ್ಗಡೆ ಬಂದು ನಿಂತ್ಕೊಂಡಿದ್ದಾನೆ. That is twenty one three thirty five. So major major ಸಪೋರ್ಟ್ಗಳು ಎಲ್ಲ ಬಂದಿರೋದ್ರಿಂದ ಮಾರ್ಕೆಟ್ ಬುಲಿಶ್ ಸೆಂಟಿಮೆಂಟ್ ಟರ್ನ್ ಆಗಿದೆ ಅಂತ ಗೊತ್ತಾಗ್ತದೆ. ನೀವೇನ್ ಮಾಡ್ರಿ, ತರ್ಟಿ ಮಿನಿಟ್ಸ್ ಹೋಗ್ರಿ. ಎಕ್ಸಾಕ್ಟ್ಲಿ ನಾವಂತೂ ಈಗ ಡೇ ಆಂಗಲ್ ಅಲ್ಲಿ ಏನ್ ಡ್ರಾ ಮಾಡಿದ್ವಲ್ಲ ಆ ಲೈನ್ ನ ರಿಸ್ಪೆಕ್ಟ್ ಕೊಟ್ಟು ಮಾರ್ಕೆಟ್ ನಿಂತ್ಕೊಂಡಿದೆ. ಯಾವ್ದು ಸರ್ ಇದು twenty one thousand five hundred sixty level. ನಾವು ಟ್ರೇಡ್ ಮಾಡಬೇಕಾಗಿದ್ದ ಪ್ಲಾನ್ ಅದೇನಪ್ಪಾ ಅಂದ್ರೆ, ಇನ್ ಕೇಸ್ ಇದ್ರ ಮೇಲ್ಗಡೆ ಹೋದ್ರೆ ನಿಮ್ಗೆ ಕ್ವಾಂಟಿಟಿ ಸೈಜ್ ಜಾಸ್ತಿ ಮಾಡಬಹುದು, easily trade tradable to twenty one six hundred, twenty one seven hundred ಅಂತ ಗೊತ್ತಾಗ್ತದೆ. ಓಕೆ ಫೈನ್. ಆದರೆ ಫ್ಲಾಟ್ ಓಪನ್ ಆದ ಸರ್, ಓಕೆ ಫ್ಲಾಟ್ ಓಪನ್ ಆಗಿದ್ರೆ ನೀವು ಇದನ್ನ ಬ್ರೇಕ್ ಆಗ್ಲಿಕ್ಕೆ ಬಿಟ್ರೆ ಇಲ್ಲ, ಇಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಯಾವುದೇ ರೀತಿ ಪ್ರಯತ್ನ ಮಾಡ್ಲಿಕ್ಕೆ ಹೋಗ್ಬಿಟ್ರೆ ಈ ಝೋನ್ದಲ್ಲಿ ಇಲ್ಲ ಏನಾಗುತ್ತೆ ಅಂತ ಸರ್, ಮಾರ್ಕೆಟ್ ಮೇಲ್ಗಡೆ ಬಂದಂಗೆ ಮಾಡ್ತಾನೆ. ಸೊ ಸ್ಲೋಲಿ ಕೆಳಗೆ ಬಂದು ಮತ್ತೆ ಮೇಲ್ಗಡೆ ಹೋಗ್ತಾನೆ. ನಿಮ್ಗೆ ಏನ್ ಮಾಡ್ತಾನೆ, ಡಬಲ್ ಟಾಪ್ ಪ್ಯಾಟರ್ನ್ ತೋರಿಸ್ತಾನೆ. ಡಬಲ್ ಟಾಪ್ ಪ್ಯಾಟರ್ನ್ ತೋರಿಸಿ ಎಂ ಪ್ಯಾಟರ್ನ್ ಆಗಿ ಕೆಳಗಡೆ ಬರ್ಬೋದು. ಸೊ ಅದಕ್ಕೆ ಏನ್ ಮಾಡ್ತೀರಿ, ಇಲ್ಲಿ ಆದಷ್ಟು ಅವಾಯ್ಡ್ ಮಾಡ್ಲಿಕ್ಕೆ ನೋಡ್ತೀರಿ. ಒಂದು ಇಲ್ಲ ಏನೋ ಮಾರ್ಕೆಟ್ ಏನಾದ್ರು ಇಲ್ಲಿ ಫ್ಲಾಟ್ ಓಪನ್ ಆಗಿ ಇದನ್ನ ಬ್ರೇಕ್ ಡೌನ್ ಮಾಡ್ತಿದ್ದಾನೆ, ಲೋವರ್ ಹೈ ಮಾಡಿದೆ ಅಂದ್ರೆ so target twenty one three fifty. Okay, so three fifty ಕೂಡ ಬ್ರೀಚ್ ಆದ್ರೆ so twenty one thousand ಟೂ ಏಯ್ಟಿ ಟೂ ಏಯ್ಟಿ ಇದು ಬರ್ಬೋದು ಇದು. ಓಕೆ, ಇದು ಆಸ್ ಪರ್ ನಾವು ಡೇ ಆಂಗಲ್ ಅಲ್ಲಿ ಟ್ರೆಂಡ್ ಲೈನ್ ಡ್ರಾ ಮಾಡಿದ ಪ್ರಕಾರ. ಓಕೆ, ಕೆಲವೊಮ್ಮೆ ಗ್ಯಾಪ್ ಡೌನ್ ಕೂಡ ಆಗ್ಬೋದು. ಎಕ್ಸಾಕ್ಟ್ಲಿ ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆಗಿದ್ದಾನೆ. Okay, twenty one thousand three hundred and ಫಿಫ್ಟಿಗೆ open ಆಗಿದ್ದಾನೆ. ಸೊ ಮಾರ್ಕೆಟ್ ಏನ್ ಮಾಡ್ತದೆ, ಈಗ ಸಪೋರ್ಟ್ ಅಂತೂ ರೀಕ್ಲೇಮ್ ಮಾಡೋದಲ್ಲ, ವಾಪಸ್ ಮೇಲ್ಗಡೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಈ ಟ್ರಾವೆಲಿಂಗ್ ನ ಹೈಯರ್ ಲೋ ಮಾಡುವಾಗ ನಾವು ಟ್ರೇಡ್ ಮಾಡೋಣ, ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ವರೆಗೂ ಬರೋಣ. ಓಕೆ, ಅಪೋಸಿಟ್ ಸೈಡ್ ನಲ್ಲಿ ಥಿಂಕ್ ಮಾಡ್ರಿ, ಇದ ಬ್ರೇಕ್ ಡೌನ್ ಕೂಡ ಮಾಡಿದ್ದಾನೆ ಟ್ವೆಂಟಿ ಒನ್ ತ್ರೀ ಫಿಫ್ಟಿನ, ಬಟ್ ಟಾರ್ಗೆಟ್ ಸ್ವಲ್ಪ ಸ್ಲೋ ಇದೆ. ಇಲ್ಲಿ ಅರೌಂಡ್ ಓನ್ಲಿ ಸೆವೆಂಟಿ ಪಾಯಿಂಟ್ಸ್ ಇರೋದ್ರಿಂದ ಸ್ವಲ್ಪ ಲಾಜಿಕಲಿ ಇಲ್ಲಿ ಪೊಸಿಷನ್ಸ್ ಕೂಡ ನೀವು ಮಾಡೋದು ಸ್ವಲ್ಪ ಪೊಸಿಷನ್ ಸೈಜಿಂಗ್ ಕಡಿಮೆ ಅನಿಸ್ತದೆ. ಸೊ ಬೆಸ್ಟ್ ಪೊಸಿಷನ್ಸ್ ಎಲ್ಲಿ ಮಾಡ್ಬೋದು ಸರ್? ಒಂದು ಈ ಲೈನ್ ಬ್ರೇಕ್ ಡೌನ್ ಆಗಬೇಕು. ಓಕೆ, ಯಾವ್ದು sir? Twenty one thousand two hundred eighty five ಅಥವಾ ಫಿಫ್ಟಿ ಬರುತ್ತೆ. Because ನೋಡಿ ಇಲ್ಲಿ ಸಪೋರ್ಟ್ ಕೂಡ ಇದೆ, ಮತ್ತೆ ಇಂಟ್ರಾ ಡೇ ಒಳಗೆ ಡೇ ಆಂಗಲ್ ಅಲ್ಲಿ ಕೂಡ ನೀವು ಸಪೋರ್ಟ್ ಡ್ರಾ ಮಾಡಿಟ್ಕೊಂಡು ಕೂತೀರಿ. ಈ ಬೈಯಿಂಗ್ ಕ್ಲಸ್ಟರ್ಸ್ ಇಂದ ಹೊರಗಡೆ ಬಂದ್ರೆ ಮಾರ್ಕೆಟ್ಸ್ ಮೂವ್ಮೆಂಟ್ ಕೊಡ್ಬೋದು twenty one one hundred twenty one thousand. Okay, ಆದ್ರೆ ಇನ್ನೊಂದು ಬೆಸ್ಟ್ ಪೊಸಿಷನ್ ಎಲ್ಲಿ ಸಿಗ್ಬೋದು sir? Twenty one thousand five hundred sixty ಮೇಲೆ ಹೈ ಕ್ಲೋಸ್ ಆಗಿ ಹೈಯರ್ ಲೋ ಮಾಡ್ತಾ ಇದ್ರೆ you can easily move twenty one seven hundred ಅಂತ ಕಾಣ್ತಾ ಇದೆ. ಸೊ ಈ ರೀತಿ ಆಂಗಲ್ ಅಲ್ಲಿ ಥಿಂಕ್ ಮಾಡಿ ಇದನ್ನ ಪೊಸಿಷನ್ ತಗೊಳಿಕ್ ನೋಡ್ರಿ, ಯಾವುದೇ ರೀತಿ ರ್ಯಾಂಡಮ್ ಟ್ರೇಡ್ಸ್ ಗಳನ್ನ ತಗೊಳಿಕ್ ಹೋಗ್ಬಿಡ್ರಿ. ಓಕೆ, ಆಪ್ಷನ್ ಚೈನ್ ನೋಡಿ ಸರ್, ಏನ್ ಗೊತ್ತಾಗ್ತದೆ? ಆಪ್ಷನ್ ಚೈನ್ ನೋಡಿದ್ರೆ ನಮಗೆ ಮೇಜರ್ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲಿ ಆಗಿದ್ದೇವೆ. So twenty one thousand five ಹಂಡ್ರೆಡ್ಗೆ ಎಂಟು ಲಕ್ಷದ ಅರವತ್ತೊಂಬತ್ತು ಸಾವಿರ. Okay, twenty seven one thousand five hundred put side ನಲ್ಲಿ ಏಳು ಲಕ್ಷದ ಎಂಬತ್ತೆರಡು ಸಾವಿರ. ಅಂದ್ರೆ ಹತ್ರ ಹತ್ರ ಇವರಿಬ್ರು ಸ್ಟ್ರಾಡಲ್ ಮಾಡಿದಾರೆ ಅಂತ ಕಾಣ್ತಾರೆ, because equal fight ಇದೆ ಇಬ್ರು ಕಡೆ. ಸೊ ಮೇಲ್ಗಡೆ ನೋಡಿ ಸರ್, ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ಗೆ ಆರು ಲಕ್ಷದ ಚಿಲ್ಲರೆ ಇದಾರೆ. ಕೆಳಗಡೆ ನೋಡಿ sir, twenty one four hundred highest put writing ಇದೆ. So twenty one four hundred is about to hold highest level ಅಂತ ಗೊತ್ತಾಗ್ತದೆ. ಕೆಳಗಡೆ ತರುವ ಯಾವುದೇ ಆಸಕ್ತಿ ಇಲ್ಲ ಅಂತ ಈ ಓ I data ನೋಡಿ ಗೊತ್ತಾಗ್ತದೆ. ಇನ್ನೊಂದು ಓ I data ನೋಡಿದ್ರೆ twenty one six hundred breach ಆದ್ರೆ ನೀವು ಡೈರೆಕ್ಟ್ ಆಗಿ ಟ್ವೆಂಟಿ ಒನ್ ಸೆವೆನ್ ಹಂಡ್ರೆಡ್ ಹೋಗ್ತೀರಿ, because next highest level O I data ಅಲ್ಲೇ ಇದೆ ಅಂತ ಗೊತ್ತಾಗ್ತದೆ. ಈ ರೀತಿ ನೀವು ಅಡ್ಜಸ್ಟ್ಮೆಂಟ್ ಗಳನ್ನ ಥಿಂಕ್ ಮಾಡ್ಕೋತೀರಿ. ಓ I data ನಾಳೆ ಏನು ಓಪನ್ ಆಗ್ತದೆ ಅದರ ಮೇಲೆ ಸ್ವಲ್ಪ ಮೇಲೆ ಕೆಳಗಾಗ್ತದೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ರಿ. ಓಕೆ, ಇನ್ ಕೇಸ್ ಏನಾದ್ರೂ ಈ ನಾವೇನು ಪ್ಲಾನ್ ಅನ್ನು ಹಾಕೊಂಡಿವಲ್ಲ ನಿಫ್ಟಿ ಬ್ಯಾಂಕ್ ನಿಫ್ಟಿ ನಿಫ್ಟಿ ಒಳಗಡೆ ಆಬ್ವಿಯಸ್ಲಿ ಚೇಂಜಸ್ ಇರ್ತವೆ. ಆ ಚೇಂಜಸ್ ಏನಿದ್ರೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡೇ ಮಾಡ್ತೀನಿ. ಮತ್ತು Watsup ಚಾನಲ್ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಹೋಗಿ ನೀವು ಜಾಯ್ನ್ ಆಗಿ ಆ ಅಪ್ಡೇಟ್ಸ್ ನ ನೀವು ತಗೋಬಹುದು. ಓಕೆ, ಇದೇ ಜನವರಿ ಹತ್ತರಿಂದ ಕ್ಲಾಸಸ್ ಶುರು ಆಗ್ತಾ ಇದೆ. ಈ ಲಿಮಿಟೆಡ್ ಸೀಟ್ ಅನ್ನ ಅವೈಲೇಬಲ್ ಮಾಡ್ಕೊಂಡಿದ್ದೀವಿ, ಓನ್ಲಿ ಟ್ವೆಂಟಿ ಮೆಂಬರ್ಸ್ ಅಂತ. ಅದ್ರೊಳಗೆ only eight members are filled. ನಾವು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ನೀವು ಬಂದು ಜಾಯ್ನ್ ಆಗ್ಬೋದು. ಯಾವುದೇ ಫೋರ್ಸ್ ಇಲ್ಲ, ಯಾರಿಗೂ ವಾಪಸ್ ಫೋನ್ ಕೂಡ ಮಾಡೋದಿಲ್ಲ. ನೀವು ಬನ್ನಿ ಜಾಯ್ನ್ ಆಗಿ ಅಂತೇಳಿ, ಇದು ನಿಮ್ ಇಷ್ಟ. Because education at the end, ನೀವು ತಗೊಂಡ್ರೆ ನೀವು ದುಡ್ಡು ಮಾಡ್ಕೋತೀರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಪ್ರೋತ್ಸಾಹ ಮಾಡೋದನ್ನ ಮರೆಯೋದೇ ಇಲ್ಲ. Thank you, thank you very much.